ರಾಶಿ ವಿಜಯವಲ್ಲ ರಮಣಿ ಹಂಬಲನಲ್ಲ ಭಾಷಿಗನಿವನಾರಮ್ಮ. ಗಣೆ ಅಮ್ಮಯ್ಯ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ.
ನಮ್ಮೆಲ್ಲರನ್ನ ಒಟ್ಟೊಟ್ಟಿಗೆ ಕರ್ಕೊಂಡೆ ಆ ಎಲ್ಲ ಭಾರವನ್ನು ಹೊತ್ಕೊಂಡು ಕೇವಲ 9 ವರ್ಷಗಳಲ್ಲಿ, ಸುಮಾರು 25-30 ವರ್ಷಗಳ ಕಾಲ ಆಗಬೇಕಾದಂಥ ಸಾಧನೆಯನ್ನು ಕೇವಲ 9 ವರ್ಷಗಳಲ್ಲಿ ಆಗಿ ನಿಂತಿದೆ ಅನ್ನೋದನ್ನ ಈ ಶಾಲಾ ಕಟ್ಟಡ ಹೇಳ್ತದೆ. ನಮ್ಮೆಲ್ಲ ಆತ್ಮೀಯ ಸ್ನೇಹಿತರು ಹೇಳ್ತಾ ಇರ್ತಾರೆ ಅವ್ರಿಗೆ, ನಿನ್ನ ಬಂಡ ಧೈರ್ಯಕ್ಕೆ ನಾವೆಲ್ಲ ಮೆಚ್ಚಿದ್ದೇವೆ, ನಿನಗೆ ಅದ್ಯಾವ ಹುಚ್ಚು ಸಾಹಸನೋ ಗೊತ್ತಿಲ್ಲ, ಇವತ್ತಿನ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಬೆಳೆಸೋದು ಅನ್ನೋದ್ರೇನೆ ಬಹುದೊಡ್ಡ ಸಾಧನೆ, ಅಷ್ಟೇ ಸವಾಲು ಕೂಡ. ಅಂಥದ್ದೊಂದು ಮಹಾನ್ ಸಾಧನೆಗೆ ಕೈ ಹಾಕಿ ನಮ್ಮೆಲ್ಲರನ್ನ ಜೊತೆ ಜೊತೆಗೆ ಇಟ್ಕೊಂಡೇ ಅದರ ಸಾರಥ್ಯವನ್ನು ವಹಿಸಿ, ನೇತೃತ್ವವನ್ನು ವಹಿಸಿ, ಅದರ ಭಾರವನ್ನು ಹೊತ್ಕೊಂಡು ಇಂಥದ್ದೊಂದು ಸಂಸ್ಥೆಯನ್ನು ತೆರೆದು ಅದರ ಯಶಸ್ವಿಗೆ ಕಾರಣೀಭೂತರಾದಂಥ ಡಾಕ್ಟರ್ ಶ್ರೀ
ನಾವು ನೋಡಿದಾಗ ರಾಜ್ಯದಲ್ಲಿ ನಾವು ಹಿಂದುಳಿದಿರ್ತಕ್ಕಂಥದ್ದು ಬಹಳ ಬಹಳ ನೋವಿನ ಸಂಗತಿ ಅಂತಕ್ಕಂಥದ್ದು. ಇವತ್ತು ನಾನು ಪೂಜ್ಯರ ಒಂದು ನೇತೃತ್ವದಲ್ಲಿ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಇವತ್ತು ನಾವು ಯಾವ ರೀತಿ ನೆಲ ಇವತ್ತು.
ಗುರುನಾಥ ಶಿವಶಾಂತ ಶಿವಯೋಗಿಯನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿ, ವೇದಿಕೆ ಮೇಲಿರುವ ಎಲ್ಲ ಹಿರಿಯರಲ್ಲಿ, ಹ್ಯಾಟಿ ಈಶ್ವರಚಂದ್ರ ವಿದ್ಯಾಸಾಗರ್ ಅಂತ ಹೇಳಿ ಒಬ್ಬರು ಶಿಕ್ಷಣ ತಜ್ಞರಿದ್ದರು. ಈಶ್ವರಚಂದ್ರ ವಿದ್ಯಾಸಾಗರ್ ಅವರ ಹೆಸರು. ಅವರು ಸಮಾಜ ಸುಧಾರಕರು ಆಗಿದ್ದರು. ಅವರು ಪಶ್ಚಿಮ ಬಂಗಾಳದ ಕಲ್ಕತ್ತಾದ ರೈಲ್ವೆ ಸ್ಟೇಷನ್ ಇಳಿದು ತಮ್ಮ ಮನೆಗೆ ಹೋಗಬೇಕಾಗಿತ್ತು. ಹೋಗುವಾಗ ಹಿಂದಿನ ಕಾಲ, ಈಗಿನ ಕಾರಿನ ವ್ಯವಸ್ಥೆಗಳಿರಲಿಲ್ಲ. ಅವಾಗ ಮೂರುಗಾಲಿ ರಿಕ್ಷಾ ಇರ್ತಿದ್ದು, ಸೈಕಲ್ ತುಳಿಯೋ ಮೂರುಗಾಲಿ ರಿಕ್ಷಾ. ಒಬ್ಬ ರಿಕ್ಷಾದವನು ಕರೆದ್ರು. ಕರೆದು ತಮ್ಮ ಎರಡು ಬ್ಯಾಗ್ ಅದ್ರಾಗ ಇಟ್ಟು ತಾವು ರಿಕ್ಷಾದಾಗ ಕುಂತರು. ಅವ ಪಾಪ ಸ್ವಲ್ಪ ವಯಸ್ಸಾದ ಮನುಷ್ಯ ರಿಕ್ಷಾ ತುಳ್ಕೊಂತ ಹೊಂಟ. ಸ್ಟೇಷನ್ ಇಂದ ದಯಾನಂದ ಸಾಗರ್, ಈಶ್ವರಚಂದ್ರ ವಿದ್ಯಾಸಾಗರ್ ಅವ್ರ ಮನೆ ಕಡೆ ಹೊರಟ. ಅದು ಬ್ಯಾಸಗಿ ದಿವಸ, ಬಹಳ ಸೆಕೆ.
ಇವರು ಕೇಳಿದ್ರು, ಎಷ್ಟು ದುಡ್ಡು ರೈಲ್ವೆ ಸ್ಟೇಷನಿಂದ ಮನೆಗೆ ಅಂತ. 50 ರೂಪಾಯಿ ಅಂತ ಹೇಳ್ದವ. ಇವ್ರು ಬ್ಯಾಗ್ ಇಟ್ಟು ರಿಕ್ಷಾ ತುಳ್ಕೊಂತ ಹೋಗಿ ಕುಂತರು. ಈಶ್ವರ್ ಚಂದ್ ವಿದ್ಯಾಸಾಗರ್ ರಿಕ್ಷಾದಾಗ ಕುಂತರು. ಅವ ರಿಕ್ಷಾ ತುಳ್ಕೊಂತ ಯಜಮಾನ ಹೊರಟ. ಹೋಗುವಾಗ ದಿಬ್ಬ ಬಂತು, ದಿಬ್ಬ. ಪಾಪ ಅವನಿಗೆ ಯಜಮಾನ ಮನುಷ್ಯ ಅಲ್ಲ, ರಿಕ್ಷಾ ತುಳಿಲಿಕ್ಕೆ ಆಗ್ಲಿಲ್ಲ. ಮತ್ತೆ ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಕೆಳಗೆ ಇಳಿದು ಅವನ ಜೊತೆಗೇನೆ ನಡ್ಕೊಂತ ಅವ್ರ ಮನೆ ಮುಟ್ಟಿದ್ರು. ಆ ಮುದುಕನ ಶ್ರಮ ನೋಡಿ ಅವ್ರಿಗೆ ಕನಿಕರ ಬಂತು. ಅವರು 100 ರೂಪಾಯಿ ಕೊಟ್ರಿ ಅವನಿಗೆ. ಯಾರಿಗೆ? ರಿಕ್ಷಾದವನಿಗೆ. ಅವ ನೋಡಿ 50 ರೂಪಾಯಿ ಇಟ್ಕೊಂಡು ಮತ್ತೆ 50 ರೂಪಾಯಿ ಹೊಳ್ಳಿ ಕೊಟ್ಟ. ಅವಾಗ ಈಶ್ವರಚಂದ್ರ ವಿದ್ಯಾಸಾಗರ್ ಅಂದ್ರು, ಅಲ್ಲ ನಿನ್ನ ಸಲುವಾಗಿ ಕೊಟ್ಟು ನೀವು ಇಟ್ಕೋ ಅಂದ್ರು. ಇಲ್ರಿ, ನಾವು 50 ರೂಪಾಯಿ ಮಾತಾಡೀವಿ, 50 ರೂಪಾಯಿ ಅಷ್ಟ ಕೊಡ್ರಿ ನಮಗ. ಅಲ್ಲ, ಮಾತಾಡಿದ್ದ 50 ರೂಪಾಯಿ ಖರೆ, ಪಾಪ ನೀ ಶ್ರಮಜೀವಿ ಅದಿ, ಅದಕ್ಕೆ ಇರ್ಲಂತ ಎಕ್ಸ್ಟ್ರಾ 50 ರೂಪಾಯಿ ಕೊಟ್ಟಿ ನಿನಗಂತ ಈಶ್ವರಚಂದ್ರ ವಿದ್ಯಾಸಾಗರ್ ಹೇಳಿದ್ರು. ಅವಾಗ ಅವ ರಿಕ್ಷಾ ಹೊಡೆಯವ ಹೇಳ್ದ, ಸಾಹೇಬ್ರ ನಾವು ರಿಕ್ಷಾ ಹೊಡೆಯವರೇ ಹೊರತು ಭಿಕ್ಷಾ ಬೇಡವರಲ್ಲ ಅಂತ ಈಶ್ವರಚಂದ್ರ ವಿದ್ಯಾಸಾಗರ್. ನಾವು ರಿಕ್ಷಾ ಹೊಡೆಯವರೇ ಹೊರತು ಭಿಕ್ಷಾ ಬೇಡವರಲ್ಲ ಅಂತ. ಅವನಿಗೆ ಅಕ್ಷರ ಗೊತ್ತಿಲ್ಲ, ಆದರೆ ಎದ್ಯಾಗ ಶಿಕ್ಷಣದ ಸರಸ್ವತಿ ದೇವಿಯೇ ಕುಂತಾಳೆ. ಇದು ನಿಜವಾದ ಶಿಕ್ಷಣ. Education is that by which character is formed. ಯಾವುದಕ್ಕೆ ಶಿಕ್ಷಣ ಅನ್ನಬೇಕು ಅಂದ್ರೆ ಯಾವುದು ನಿನ್ನ ಎದೆಯೊಳಗ ಸದ್ಗುಣಗಳನ್ನು ಬೆಳೆಸ್ತದೋ, ಯಾವುದು ನಿನ್ನ ತಲೆಯಲ್ಲಿ ಯಾವುದು ಒಳ್ಳೆಯದು ಕೆಟ್ಟದ್ದು ಅನ್ನೋದರ ವಿವೇಕ ಹೇಳ್ತದೋ, ಯಾವುದು ನಿನ್ನ ಕಾಲ ಮೇಲೆ ನೀನು ದುಡಿದು ಇನ್ನೊಬ್ಬರಿಗೆ ಕೈಯೊಡ್ಡಿ ಬೇಡದೆ ನೀನು ದುಡಿದು ಬದುಕುವುದನ್ನು ಕಲಿಸ್ತೈತಲ್ಲ, ಅದು ನಿಜವಾದ ಶಿಕ್ಷಣವೇ ಹೊರತು ಅಕ್ಷರ ಜ್ಞಾನದ ಶಿಕ್ಷಣ ಅಲ್ಲ. ಅಕ್ಷರ ಜ್ಞಾನದಕ್ಕಿಂತ ಆತ್ಮಜ್ಞಾನ, ಅರಿವಿನ ಜ್ಞಾನವೇ ನಿಜವಾದ ಶಿಕ್ಷಣ. ನಾವೆಲ್ಲ ಮಕ್ಕಳಿಗೆ ಇವತ್ತು ನೀವು PUC second year science ಮಕ್ಕಳು ಹೆಂಗಾಗಿರ್ತಾವ, ಜೊಯ್ಯಾಗಿರ್ತಾವು. ಅವಕ್ಕೆ ಬರೇ CET NEET, CET NEET, CET NEET. ನಾನು ಭಾಳ ಸಲ ಏನು ಇದನ್ನು ಹೇಳ್ತೀನಿ ತನ್ನ ಪೇರೆಂಟ್ಸಿಗೆ, ಏನಂದ್ರೆ ಮಕ್ಕಳಿಗೆ ಬರೇ ನೀಟ್ ಓದಿಸುವುದು ಶಿಕ್ಷಣ ಅಲ್ಲ, ನೀಟ್ ಬರೆಸುವುದು ಶಿಕ್ಷಣ ಅಲ್ಲ, ನೀಟಾಗಿ ಬದುಕುವಂತೆ ಕಲಿಸುವುದು ಸಹಿತ ನಿಜವಾದ ಶಿಕ್ಷಣ. ಅನುದಾನ ರಹಿತ ಶಾಲೆಗಳು ಅಂತ ಕರೀತಾರೆ, ಕೊಡುವುದೇ ಸರ್ಕಾರ ಹಂಗೆ ಕೊಡ್ತೈತಿ. ಇವು ಅನುದಾನ ರಹಿತ ಶಾಲೆಗಳಲ್ಲ, ಅನುಕಂಪ ರಹಿತ ಶಾಲೆಗಳು. ಯಾರ್ದು ಅನುಕಂಪ ಇರೋ.